ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mitra vlogs YouTube channel ಹಾಗೂ ಫೇಸ್ಬುಕ್ ಚಾನೆಲ್. ವಿಶೇಷವಾಗಿರುವಂತಹ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ಮಂಗಳೂರಿಗೆ ಹೋಗ್ತಾ ಇದ್ದೇನೆ ಸ್ನೇಹಿತರೆ. ತುಂಬಾ ಸಮಯಗಳ ನಂತರ ಬಸ್ಸಲ್ಲಿ ಹೋಗ್ತಾ ಇದ್ದೇನೆ. ಪುತ್ತೂರಿನಿಂದ ಮಂಗಳೂರಿಗೆ ಯಾವ ಬಸ್ಸಲ್ಲಿ ಹೋಗುದು ಅಂತ ನೋಡುವಾಗ, ಒಂದು ತಿಂಗಳ ಅಥವಾ 2 ತಿಂಗಳ ಹಿಂದೆ ಪುತ್ತೂರಿನಿಂದ ಮಂಗಳೂರಿಗೆ ನಾನ್ ಸ್ಟಾಪ್ ಬಸ್, ತಡೆರಹಿತ ಬಸ್ ಹೊಸದಾಗಿ ಪ್ರಾರಂಭವಾಗಿದೆ ಸ್ನೇಹಿತರೆ. ಹಾಗೆ ಆ ಬಸ್ಸಲ್ಲಿ ಹೋಗುವ ಅಂತ ಹೇಳಿ ಪುತ್ತೂರಿನ ಬೊಳುವಾರಿನಿಂದ ಬಸ್ಸಲ್ಲಿ ಕೂತೆ ಸ್ನೇಹಿತರೆ. ಅರ್ಧ ಗಂಟೆಗೆ ಒಂದು ಬಸ್ ಉಂಟು ಪುತ್ತೂರಿನಿಂದ ಮಂಗಳೂರಿಗೆ. ಪುತ್ತೂರು ಬೊಳುವಾರು ನಗರದವರೆಗೆ ಪಿಕಪ್ ಪಾಯಿಂಟ್ ಉಂಟು. ಹಾಗೇನೆ ಕರೆಕ್ಟ್ 1 ಗಂಟೆಯಲ್ಲಿ ಪುತ್ತೂರಿನಿಂದ ಮಂಗಳೂರಿಗೆ ಬಸ್ ತಲುಪ್ತದೆ. ಮಂಗಳೂರಿನ ಜ್ಯೋತಿ ಸರ್ಕಲ್ ಅಲ್ಲಿ ಇಳಿದು ಅಲ್ಲಿ ಒಂದು ಬ್ಯಾಟರಿ ರಿಕ್ಷಾ ಹತ್ತಿ ಅಲ್ಲಿಂದ ಅತ್ತಾವರದ ಕಡೆಗೆ ಹೋದೆ ಸ್ನೇಹಿತರೆ. AXIS MAX Life Insurance ಇವರ ಆಫೀಸಲ್ಲಿ ಒಂದು ಕಾರ್ಯಕ್ರಮ ಇತ್ತು ಸ್ನೇಹಿತರೆ. ತುಂಬ ಅಂದರೆ ತುಂಬ ಅದ್ಭುತವಾಗಿರುವಂಥ ಕಾರ್ಯಕ್ರಮ ಇದು. ಕಾರ್ಯಕ್ರಮ ಏನು ಅಂತ ಹೇಳಿದರೆ, ಸಮಾಜದಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಗುರುತಿಸಿಕೊಂಡವರನ್ನು ಇಲ್ಲಿಗೆ ಕರೆದು ಇಲ್ಲಿ ಒಂದು ಸನ್ಮಾನ ಮಾಡುವಂತ ಕಾರ್ಯಕ್ರಮ. ಈ ಸನ್ಮಾನ ಮಾಡುವಂತ ಕಾರ್ಯಕ್ರಮ ವಾರಕ್ಕೊಮ್ಮೆ, 10 ದಿನಕ್ಕೊಮ್ಮೆ ಈ ತರ ನಡೀತಾ ಇರ್ತದೆ. ನಿನ್ನೆ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಇನ್ವೈಟ್ ಮಾಡಿದ್ರು, ಹಾಗೆ ನಾನು ಕೂಡ ಹೋಗಿದ್ದೆ ಸ್ನೇಹಿತರೆ. ತಾರನಾಥ ಸರ್ ಅವರಿಗೆ ಧನ್ಯವಾದಗಳು, ಅವರು ನನ್ನನ್ನು ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ರು. ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕಾ ಬೇಡವಾ ಅಂತ ನಾನು ಸ್ವಲ್ಪ ಉದಾಸೀನದಲ್ಲಿ ಇದ್ದೆ. ಆದರೆ ಕಾರ್ಯಕ್ರಮಕ್ಕೆ ಹೋದ ಮೇಲೆ ಗೊತ್ತಾಯಿತು, ಹೋದದ್ದು ಒಳ್ಳೇದಾಯ್ತು ಅಂತ. ಬೇರೆ ಬೇರೆ ಕ್ಷೇತ್ರದಲ್ಲಿ ಅಚೀವ್ ಮಾಡಿದವರು ತುಂಬಾ ಜನ ಇರ್ತಾರೆ. ಅವರನ್ನೆಲ್ಲರನ್ನು ಒಂದೇ ವೇದಿಕೆಯಲ್ಲಿ ಎಲ್ಲರಿಗೂ ಎಲ್ಲರನ್ನು ಪರಿಚಯ ಮಾಡಿಸುವಂತ ಈ ಒಂದು ದೊಡ್ಡ ಸಾಧನೆಗೆ AXIS MAX Life Insurance ಅವರಿಗೆ ಧನ್ಯವಾದಗಳು. ಎಲ್ಲರನ್ನು ಒಂದೇ ವೇದಿಕೆಯಲ್ಲಿ ಪರಿಚಯ ಮಾಡಿಸಿದ್ದಾರೆ. ಹಾಗಾದರೆ ಕಾರ್ಯಕ್ರಮ ಹೇಗಾಯಿತು ಅಂತ ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ. ನನ್ನನ್ನು ಕೂಡ ಯೂಟ್ಯೂಬರ್ ಹಾಗೂ ಕಂಟೆಂಟ್ ಕ್ರಿಯೇಟರ್ ಅಂತ ಒಂದು ಗುರುತಿಸಿ ಕಲಾರತ್ನ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆಕ್ಸಿಸ್ ಮ್ಯಾಕ್ಸ್ ಲೈಫ್ ಇನ್ಶೂರೆನ್ಸ್ನ ಎಲ್ಲರಿಗೂ ಧನ್ಯವಾದಗಳು.
ಅಂಚಾದ ಏನ್ ತುಳುಟೆ ಪಾತ್ರಲ್ಲಿಯ. ಸೊ ಇನ್ನಿತೆ ಕಾರ್ಯಕ್ರಮಕ್ಕೆ ಬೈದಿನ ಮಾತ್ರೆಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು.
2004ರಲ್ಲಿ ಮುಖ್ಯ ಶಿಕ್ಷಕ ಆದದ್ದಾದ್ರೆ, 92ರಲ್ಲಿ ಶಾಲಾ ಶಿಕ್ಷಕನಾಗಿ ನೇಮಕಗೊಂಡು ಮೊದಲು ಬೆಳ್ತಂಗಡಿಯಲ್ಲಿ ಕಾರ್ಯನಿರ್ವಹಿಸಿದ, ಅದರ ನಂತರ ಇಲ್ಲಿಯ ಸಮೀಪದ ನೀರ್ಮಾರ್ಗ ಸಮೀಪದ ಬೊಂಡತಿಲ ಎಂಬ ಊರಿನಲ್ಲಿ. ಶಿಕ್ಷಕ ವೃತ್ತಿ ಬಹಳ ಪವಿತ್ರವಾದದ್ದು. ಯಾಕೆಂದ್ರೆ ನಮ್ಮನ್ನು ಗಮನಿಸುವವರು ತುಂಬಾ ಮಂದಿ ಇದ್ದಾರೆ.
ಸರ್ ಹೇಳಿದಾಗೆ ಫಸ್ಟಿಗೆ ನಾನು ಒಳಗೆ ಬರುವಾಗ ಹೆದರಿದೆ, ಇಷ್ಟು ಜನರನ್ನು ಪ್ಯಾಕ್ ಮಾಡಿ ಒಂದು ಕೋಳಿ ಗೂಡಲ್ಲಿ ಹಾಕಿದಾಗಿತ್ತು. ಬಟ್ ಅವರಿಗೆ thanks ಹೇಳಬೇಕು, ಬೇಗ ಮುಗಿಸಿದ್ರಿ. ಆಕ್ಚುಲಿ ಅವರಿಗೊಂದು ಅವಾರ್ಡ್ ಕೊಡಬೇಕು.
ಕರೆದಿದ್ದಕ್ಕೆ thanks.
ಎಲ್ಲಂಜಿ 22 ಬೊಕ್ಕ ದಸರಾದ ಒಂಜಿ ಗೌಜಿ ನಡಪುಂಡು. ನಮ್ಮ ಕುಡ್ಲಡ್ ಒಲ್ಪ ಪೋಂಡಲ ನಮಕ್ ತೋಜುನು ಪಿಲಿ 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 ಅದೇ. ಸೊ ಅಂಚೊಪ್ಪುನಗ ಸರ್ ಏತೋ ಒಂಜಿ ಸಾಧನೆ ಆ ಕ್ಷೇತ್ರದ ಮಲ್ತೊಂಬೈದೆರ್. ಬಾಲ ಪ್ರತಿಭೆ ನಮ್ಮ ಕುಲ್ಲೇರು.
ಎಲ್ಲರಿಗೆ ನಮಸ್ತೆ. ನಾನು ಕಾಟುಕ್ಕೆ ಶಾಲೆಯಲ್ಲಿ 7ನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನನಗೆ ಸಂಗೀತ ಅಂದರೆ ಇಷ್ಟ.
ವರ್ಷ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವರ್ಷ. ನಾನು Saint Victors English medium seventh ಸ್ಟ್ಯಾಂಡರ್ಡ್ನಲ್ಲಿ ಕಲಿತಾ ಇದ್ದೇನೆ. ನನಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ನಾನು ಡ್ಯಾನ್ಸಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕಂತ ಇದ್ದೇನೆ.
ಧನಂಜಯ ಸರ್ ಅವರು ಆರ್ಲ ನನಂಜಿ ಪಿಲಿ ನಮ್ಮ.
ಇಲ್ಲಿ 10th ಆದವನು ಸೇರ್ಬೋದು, ಇಲ್ಲ ಏಯ್ತ್ ಆದವನು ಸೇರ್ಬೋದು, ಗ್ರ್ಯಾಜುಯೇಷನ್ ಆದ್ಮೇಲೂ ಸೇರ್ಬೋದು, ಇಲ್ಲ BE ಮಾಡಿದ್ಮೇಲೂ ಸೇರ್ಬೋದು. ನಮ್ಮ ನಮ್ಮ ಕೆಪಾಸಿಟಿ ಏನಿರುತ್ತೋ ಅದ್ರ ಮೇಲೆ ನಮಗೆ ಅಲ್ಲಿ ಕೆಲಸ ಅಂತ ಸಿಗುತ್ತೆ. ಬಟ್ ಒಂದಂತೂ ಸೇರಿದ ಮೇಲೆ ಅವರು ಅಲ್ಲಿಗೆ ಎಲ್ಲರೂ ಸಮಾನ. ಅಲ್ಲಿ ಸ್ಯಾಲ್ರಿ ಒಬ್ಬನಿಗೆ ಮೇಲೆ ಕೆಳಗೆ ಆ ಥರ ಅಂತ ಇಲ್ಲ.
ನಾನು ರಿಟೈರ್ಡ್ HM, ಮೊನ್ನೆ ತಾನೇ 30.
ಮಾತೆರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲೆನ್ ಸಂದಾವೊಂದು ಯಾನ್ ರಕ್ಷಿತ, ಬಂಟ್ವಾಳ ತಾಲೂಕುದ ಸೂರಿಕುಮೇರು ಪಂಡ. ಯಾನ್ ಎನ್ನ ಪೇರೆಂಟ್ಸ್ ಮಸ್ತ್ ಪಂಡ ಮಸ್ತ್ thanks ಪನ್ಪೆ. ದಾಯ ಪಂಡ ದುಂಬುರ್ದ ಎಂಕ್ ಮಸ್ತ್ ಸಪೋರ್ಟ್ ಮಲ್ತಿದೆರ್. ಅವತ್ತಂದ ಎಂಕ್ ರಡ್ಡ್ ಎನ್ನ ಬ್ರದರ್ಸ್ ಬೇರೆ ಅಕಲ್ಲ ಮಸ್ತ್ ಸಪೋರ್ಟ್ ಮಲ್ತಿದೆರ್. ಬುಕ್ಕ ಎಂಕ್ ಸರ್ ಟೀಚರ್ಸ್ ನಕ್ಲ ಬಗ್ಗೆ ಪನ್ನಗ ಮಸ್ತ್ ಖುಷಿ ಆಂಡ್. ದಾಯ ಪಂಡ ಒಂಜಿ ಸನ್ಮಾನ ಮಂತನಗ ಅಕ್ಲೆನ ಮನಸ್ಸುಗ ಈ ದಾದ ಸಾಧನೆ ಮಂತಿಪ್ಪೆರ ಐಕೊಂಜಿ ಖುಷಿ ಕೊರ್ಪುಂಡು. ಎಂಕ್ ಮೂಲು ಪ್ರತಿಭೆಲೆನ್ ತೂನಗ ಖುಷಿ ಆಂಡ್. ಅಂಡ ಐತೊಟ್ಟಿಗೆ ಅಕ್ಲ ಪೇರೆಂಟ್ಸ್ ಅದನ್ನ ಇಲ್ಲದಕ್ಲೆ ಏರ್ ಬತ್ತಿದೇರ ಅಕ್ಲ ಮೋನಡಿಪ್ಪುನ ಆ ತೆಲಿಕೆನು ತೂನಗ ಎಂಕ್ ಮಸ್ತ್ ಖುಷಿ ಆಂಡ್. ಮೂಲು ಕುಲ್ಲಾಕ್ಲು ಮಾತ್ರ ಒಂಚೂರು ಟೆನ್ಷನ್ ಉಲ್ಲೆರ್, ದಾಯೆ ಎದುರು ಬತ್ತು ಪಾತೆರೊಡತ. ಆ ಇಲ್ಲದಕ್ಲು ಅಕ್ಲೆ ಒಂಥರ ಖುಷಿ, ಶ್ಯಾ ಎನ್ನ ಇಲ್ಲದ ಎನ್ನ ಮಗಲ ಎನ್ನ ಮಗೆನ ಎನ್ನ ಇಲ್ಲದಾರ ಏನಿಗೋ ಒಂಜಿ ಎಂಜಿನ ಸನ್ಮಾನ ಒಂದು ಪನ್ಪುನ ಖುಷಿ. ಅಕ್ಲ ಸಪೋರ್ಟ್ ದಾದೆ ಎಂಕ್ಲಿ ಈ ಸ್ಟೇಜ್ ಉಲ್ಲ. ಸೊ ಅಂಚಾದ್ ಒಂಜಿ ನಾಲ್ ಎಲ್ಲಿಯ ಲೈನ್. ಇಲ್ಲದಕ್ಲು ಬಂಗ ಬತ್ತದ ಕೆತ್ತು ದಿಪ್ಪೆರು ಒಂಜಿ ಶಿಲೆ, ಮಾತೆರಡ ಉಂಡು ಒಂಜೊಂಜಿ ಕಲೆ, ಮಂದಿಪ ನಮ್ಮ ಒಂಜೊಂಜಿ ಕ್ಷೇತ್ರಡ್ ದಾಖಲೆ. ಅಂಡ AXIS MAX Insurance company ಕೊರ್ತೆರು ನಮ್ಮ ಕಲೆ ಕೊಂಜಿ ಬೆಲೆ.
ಸೆಕೆಂಡ್ 3 ಮಿನಿಟ್ 43 53 ಯೋಗಾಸನ ಮತ್ತು Golden Book of World Record. ಒಂದೇ minute Noble Book of World Record and India Book of World Record ಎನ್ನೆ ತುಲ್ಲೆ. ಅಂತ ಲೆಕ್ಕ నేను ಒಲಿಂಪಿಯಾಡ್ ಸಿಲ್ವರ್ ಮೆಡಲ್ ದೆತ್ತದೆ, ಬೊಕ್ಕ ಖೇಲೋ ಇಂಡಿಯಾ ಬ್ರಾನ್ಸ್ ಮೆಡಲ್, ಬೊಕ್ಕ ಮಲಯಾಳ ಟಿವಿ ಚಾನಲ್ಸ್ ಪೋತುಲ್ಲೆ. ಅಂಚನೆ ಎನ್ನ ಅಮ್ಮಲ ಅಪ್ಪಲಾನೆ ಎನ್ನ ಸಪೋರ್ಟ್ ಅನ್ಪುನ. ಎನ್ನ ಅಮ್ಮನೇ ಎನ್ನ ಯೋಗ ಟೀಚರ್.
ನಮಸ್ತೆ ಮಾತೆರೆಗ್ಲ. ಇತ್ತೆ ಯೋಗ ತುಯರತ ಅವೆತ ಟ್ರೈನರ್ ಏನು ಯೋಗ ಮಲ್ಪುನ ಅಮ್ಮ ಯಾನು. ಯಾನು ಯೋಗಾಸನ ಭಾರತದ ನ್ಯಾಷನಲ್ ಟ್ರೈನರ್ ಕೊರ್ಪುನ. ಸಾಧಾರಣ ಒಂಜಿ 14 ರಾಜ್ಯ ಟ್ರೈನಿಂಗ್ ಕೊರೊಂದುಲ್ಲೆ ಬಂದು.
ಜೋರೇನ ತಾಟಿ ಬಿಡ್ಲೆ ನಮ್ಮ ನನಂಜಿ.
ಓಕೆ, ಟೋಟಲ್ ಅದು ಚಿನ್ನದ ಪದಕ 7, ಬೆಳ್ಳಿ ಪದಕ 1, ಕಂಚಿನ ಪದಕ 3, 4 ವಿಶ್ವ ದಾಖಲೆ. ಓ ದೇವರೇ! ಹನುಮ ಮಾಸದಲ್ಲಿ ಒಂದೇ ಸ್ಥಿತಿಯಲ್ಲಿ 50 ನಿಮಿಷ 20 ಸೆಕೆಂಡ್ ಇರುವ ಮೂಲಕ World Wide Book of Record ಮತ್ತು ಲಂಡನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ತನ್ನ ಹೆಸರನ್ನು 2 ವಿಶ್ವ ದಾಖಲೆ ಪಡೆದಿದ್ದಾರೆ. ಸೊ 07 ಕ್ಲಿಷ್ಟಕರ ಆಸನವನ್ನು ಒಂದೊಂದು ಆಸನವನ್ನು 3 ನಿಮಿಷ ಒಂದೇ ಸ್ಥಿತಿಯಲ್ಲಿದ್ದು 21 ನಿಮಿಷ ನಿರಂತರ ಆಸನಗಳನ್ನು ಮಾಡುವ ಮೂಲಕ ಗೋಲ್ಡನ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ. ಕಣ್ಣಿಗೆ ಬಟ್ಟೆ ಕಟ್ಟಿ 2 ನಿಮಿಷ 30 ಸೆಕೆಂಡ್ ನಿರಂತರ ಸೂರ್ಯ ನಮಸ್ಕಾರ ಮಾಡುವ ಮೂಲಕ ನೋ ವರ್ಲ್ಡ್ ರೆಕಾರ್ಡ್ ಅನ್ನು ಮಾಡಿದ್ದಾರೆ. ಓಕೆ, 2023ರಲ್ಲಿ ನಡೆದ BKS Iyengar ಸ್ಮಾರಕ 7ನೇ ವರ್ಷದ ರಾಷ್ಟ್ರೀಯ ಮಟ್ಟದ ಮುಕ್ತ ಯೋಗಾಸನದಲ್ಲಿ ಚಾಂಪಿಯನ್ಶಿಪ್ ದ್ವಿತೀಯ ಸ್ಥಾನ, ದುಬೈಗೆ ಕೂಡ ಸೆಲೆಕ್ಟ್ ಆಗಿದ್ದಾರೆ ಇವರು. ಸೊ ದಾದ ಗೊತ್ತುಂಟೆ ಆಲ್ನಾಥ್ ಏಲ್ಯ ಬಾಲೆ ಪುನಗ ನಮ್ಮ ದಾದ ಮಂದ ಒಂಚೂರು ಯೋಚನೆ ಮಲ್ಪಲೆ. ವಿದುಷಿ ಶಿವಾನಿ ರಾವ್ ಮೇಡಮ್, ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. I am Vidushi Shivani Rao ಅಂತ. First of all, thank you to Axis Max Life Insurance Company for, as Rakshita ಅವ್ರು ಯಾರೋ ಒಬ್ರು ಹೇಳಿದ್ರಲ್ಲ, ಚೆನ್ನಾಗಿ ಹೇಳಿದ್ರು ಅವ್ರು. ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ಪ್ರತಿಭೆಗಳು ತುಂಬ ಇರ್ತಾರೆ, ಆದರೆ ಅದನ್ನು ರೆಕಗ್ನೈಸ್ ಮಾಡಿ ನಮ್ಮನ್ನು ಕರೆಸಿ, ಚಿಕ್ಕದೋ ದೊಡ್ಡದೋ, ನಮಗೆ ಆಫೀಸಲ್ಲಿ ಸಹ ನಾನು ಪರ್ಮಿಷನ್ ಕೇಳುವಾಗ I was very happy. Axis ನಾನು ಫೆಲಿಸಿಟೇಷನ್ ಮಾಡ್ತಿದ್ದಾರೆ ಅಂತ ಹೇಳಿದೆ ಅವ್ರು.
ಸಾಧಾರಣ 8ರಿಂದ 10 ವರ್ಷದಿಂದ ನಮ್ಮ ದೇರ್ಲಕಟ್ಟೆಯಲ್ಲಿ ಯಕ್ಷರಂಗ ಯಕ್ಷಗಾನ ತರಬೇತಿ ಕೇಂದ್ರ ಅಂತೇಳಿ ಅದರ ನಾನು ಕೋಆರ್ಡಿನೇಟ್ ಮಾಡಿಕೊಂಡು ಸಾಧಾರಣ 50ರಿಂದ 60 ಮಕ್ಕಳು ಅದರಿಂದ ವರ್ಷಂ ಪ್ರತಿ ಸ್ಟಡಿ ಮಾಡ್ತಾ.
ಬೊಕ್ಕ ಬಾಡಿ ಬಿಲ್ಡರ್ ಅಂಚನೆ ಇಂಟರ್ನ್ಯಾಷನಲ್ ಮಿಸ್ಟರ್ ಏಷ್ಯಾ ಸಿಂಗಾಪುರ್ ಅಂಡ್ ಅವು ಹೆಲ್ತ್ ಇನ್ಶೂರೆನ್ಸ್ ಮಲ್ತಿನಿ ಏತ್ ಬೆನಿಫಿಟ್ ಅಂತ ಗೊತ್ತಾಂಡ್ 4 ಲ್ಯಾಕ್ಸ್ ಆಪುಂಡು ಸರ್ಜರಿಗೆ. ಸೊ
ನಾನು ಮೇಬಲ್ ಡಿಸೋಜ, ನಿವೃತ್ತ ಶಿಕ್ಷಕಿ ಮೊನ್ನೆ.
ಇವರು ಕೂಡ ಗೋಲ್ಡನ್ ರೆಕಾರ್ಡ್ ಅಥವಾ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಅಂತ ಹೇಳಿ.
ಲೇದಿನ
ಹುತಾತ್ಮರಾಯನ ಪ್ರತಿ ವರ್ಷ ನಮ್ಮ ಸಂಸ್ಥೆ ಹಾದದ್ದು ಇದು ಎಕಡೆ ದಿಂಚಿನ ಮತ್ತು ಆಂಡ ಮುಲ್ತದ ಪೋನಾಗ ನಿಕಲ್ ದಾದಾಂಡಲ ಮಾತೆಲ್ಲ ಅರ್ಥ ಮಲ್ತ ನೋಡು, ಟೌನ್ ಪ್ಲಾನ್ ಮಲ್ಪಲೆ.
ಒಂಜಿ ಥಮ್ಸ್ ಅಪ್ ಕೊರ್ಪರ. ಕಂಗ್ರಾಚುಲೇಷನ್ಸ್.
ಕೇಳ್ಕೊಳ್ತಿದ್ದೇನೆ.
ಸರ್ ಐತೆ ಕನ್ಫ್ಯೂಸ್ ಆಯಿರ ಫೋಟೋ. ಬೇಸಿಕ್ ಯಾನು ಲೇಡಿ ಆರ್ಟಿಸ್ಟ್, 2 ಇಯರ್ಸ್ ಒಂಜಿ ಯಕ್ಷಗಾನ ಇತ್ತೆ. ರೀಸೆಂಟ್ ಆದ್ ಯಕ್ಷಕಲಾಭರಣ ತಂಡಡ್ ಒಂಜಿ ಆರ್ಟಿಸ್ಟ್ ಆದ್ ವರ್ಕ್ ಮಾಡ್ತಿದ್ದೆ.
ಡ್ಯಾನ್ಸ್ ಕಲಿತಾ ಇದ್ದಾರೆ.
ಸುಲೋಚನಾ ಮೇಡಮ್.
ಇದರ ಮೊದಲು ಇಲ್ಲಿ ಬಂದಿದ್ದೇನೆ, ಸನ್ಮಾನಿಸಿದ್ದಾರೆ ನನ್ನನ್ನು. ಈಗ ಪುನಃ ನನ್ನನ್ನು ಕರೆದು ಸನ್ಮಾನಿಸಿದ ರಾಘವ, ನಿಮಗೆ ವಂದನೆಗಳು.
ವೇದಿಕೆ ಬರಬೇಕಾಗ್ತದೆ.
ಒಂದು ವಿಶೇಷತೆ ಅಂದರೆ ಸರ್ಕಾರದ, ಕರ್ನಾಟಕ ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಆಡಿಟ್ ಆ್ಯಂಡ್ ಅಕೌಂಟ್ಸನ್ನು ನಾನು ಮಾಡಿದ್ದೇನೆ.
ಆಕ್ಟಿವಿಟಿ ನಮ್ಮ ಒಂಜಿ 5 ವರ್ಷದ ಪ್ರಾರಂಭ ಮಾಡ್ತದೆ. ಇಂತೂನ ಖುಷಿ and 290th episode, very nice. My compliments to entire colleagues. More than 15 to 20,000, ಒಂಜಿ 20,000 ಮಿತ್ ಜನಕ್ಲೆಗ್ ಒಂಜಿ ಲೈಫ್ ಇನ್ಶೂರೆನ್ಸ್ ಕವರೇಜ್ ಕೊರ್ತಿನಂಚಿನ ಬ್ರಾಂಚ್. ಇನಿ ಪ್ರಶಸ್ತಿಗೆ ತಮ್ಮನಂಚಿನ ಮಾತ ಸೇವಾರತ್ನ ಇಪ್ಪರೆ ಅವು, ಶಿಕ್ಷಾರತ್ನ ಇಪ್ಪರೆ ಅವು, ಕಲಾರತ್ನ ಇಪ್ಪರೆ ಅವು, ನಿಗ್ಲೆ ಮಾತ ಎನ್ನ ಒಂಜಿ ಉಡಲ್ದಿಂಜಿ ಸೊಲ್ಮೆಲು. ಆ್ಯಂಡ್ ಬಟ್ ನೀನು ಹೆಂಗೆ ಓಡಿದೆ ಅಂತ ಕೇಳಿದ್ರಂತೆ. ಅವಾಗ ಹೇಳ್ತಾರೆ, "I did listen to my mom, I did not listen to my doctor" ಅಂತ.
ನಾನು ಬೇಸಿಕಲಿ ಫ್ರಮ್ ಮೂಡ್ಬಿದ್ರಿಲ್ ಬೈತೀನಿ. ಒಂಜಿ ಎಲ್ಲಿಯ ಸ್ಟೋರಿ ಪನ್ಪೆ. ಫ್ರಮ್ ಚೈಲ್ಡ್ಹುಡ್ ಎಂಕೊಂಜಿ ಎಲ್ಯ ಡ್ರೀಮ್ ಇತ್ತು that I have to become a makeup artist ಬಂದದ because
ತಗೊಳ್ಳಿ, ನಿಮಗೆಲ್ಲರಿಗೂ ಶುಭವಾಗಲಿ.
ಸರ್ ಅವರು ಎಲ್ಲರೂ ಜೋರಾದ ಚಪ್ಪಾಳೆ ಉಂಟು. ರನ್ನಿಂಗ್ ಸ್ಲೈಡ್ ಅವು ಫಾಸ್ಟ್ ಇಂಚಿನ ಪೂರ ಬಂಡಲ್ ಪೂರ.
ಇವತ್ತಿನ ವಿಡಿಯೋವನ್ನು ನ್ಯಾಚುರಲ್ ಆಗಿ ಕೊಡುವಂಥ ಒಂದು ಪ್ರಯತ್ನ ಮಾಡಿದ್ದೇನೆ. ಒಂದು ಕಡೆಯಲ್ಲಿ ಮಾತ್ರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕಿರುವಂಥದ್ದು. ಯಾಕೆ ಅಂತ ಹೇಳಿದರೆ ಪ್ರತಿಯೊಬ್ಬರು ಕೂಡ ಅವರು ಪರಿಶ್ರಮ ಪಟ್ಟೇ ಒಂದು ಸ್ಥಾನಕ್ಕೆ ಬಂದಿದ್ದಾರೆ. ಹಾಗಿರುವಾಗ ಅವರ ಮನಸ್ಸಿನ ಮಾತು, ಅವರು ಮಾಡಿರುವಂಥ ಸಾಧನೆಯನ್ನು ಅವರ ಮಾತಿನಲ್ಲೇ ಕೇಳುವಂಥ. AXIS MAX Life Insurance ಅವರಿಗೆ ತುಂಬಾ ತುಂಬ ಧನ್ಯವಾದಗಳು. ಹಾಗೆಯೇ ತಾರಾನಾಥ ಸರ್ ಅವರಿಗೆ ಕೂಡ ಧನ್ಯವಾದಗಳು. ತುಂಬ ಒಳ್ಳೆಯ ವೇದಿಕೆಯನ್ನು ಪರಿಚಯಿಸಿದ್ದೀರಿ ಸರ್. ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.